ಸರಿ ಈಗ ನಾನು ವೀಕ್ಷಣೆ ಮಾಡಿದೆ ನಮ್ಮಲ್ಲೇ ಚೀಫ್ ಇಂಜಿನಿಯರು ಮತ್ತು ಬೇರೆ ಬೇರೆ ಅಧಿಕಾರಿಗಳ ಜೊತೆಗೂ ಮಾತಾಡಿದೆ ನಾನು ಈಗಾಗಲೇ ಸೆಕ್ರೆಟ್ರಿ ಎಮ್ ಡಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಯಾರು ಅದಕ್ಕೆ ಎಕ್ಸ್ಪರ್ಟ್ ಅದಾರ ಅವ್ರನ್ನೆಲ್ಲರನ್ನು ಕರೆಸಿ ಈಗ ಒಂದು ರೌಂಡ್ ಮಾತಾಡಿದ್ದಾರೆ ಈಗ ಈ ಸದ್ಯದ ಮಟ್ಟಿಗೆ ಈಗ ಇದ್ದಂಥ ಮಾಹಿತಿ ಪ್ರಕಾರ ನೀರು ಕನಿಷ್ಠ ಅರುವತ್ತರಿಂದ ಅರವತ್ತೈದು ಟಿ ಎಮ್ ಸಿ ನೀರು ಖಾಲಿ ಆಗಬೇಕು ಅಂತ ಇದ್ದಾರೆ ಯಾಕಂದರೆ ಭಾಳ ದೊಡ್ಡ ಫೋರ್ಸ್ನೊಳಗೆ ಹೋಗ್ತಾಯಿದೆ ನೀರು ಆ ಫೋರ್ಸ್ನಾಗ ಹೋಗ್ಬೇಕು ಅಂತಂದರೆ ಆ ಇದಕ್ಕೆ ಆ ಗೇಜ್ ಕೆಳಗೆ ಇಳಲೇಬೇಕು ಕನಿಷ್ಠ ಎಷ್ಟು ಇಪ್ಪತ್ತು ಟ್ವೆಂಟಿ ಫೀಟ್ ಟ್ವೆಂಟಿ ಫೀಟ್ವರೆಗೂ ನೀರು ಖಾಲಿ ಆದ್ರೆ ಮಾತ್ರ ಆ ಗೇಟ್ ಏನಾಗಿದೆ ಅಂತ ನೋಡೋಕೆ ಸಾಧ್ಯ ಆಗುತ್ತೆ ಈಗ ಅದು ಗೇಟ್ ಪೂರ್ಣ ಪ್ರಮಾಣದ ಆ ಏನು ಕೊಂಡಿ ಇದೆ ಚೈನ್ ಆ ಕಡೆ ಈ ಕಡೆ ಏನು ಚೈನ್ ಲಿಂಕ್ ಇದೆ ಒಂದು ಕಡೆ ಚೈನ್ ಲಿಂಕ್ ಪೂರ ಬಿಚ್ಚಿಬಿಟ್ಟೈತಿ ಕಟ್ಟಾಯ್ಬಿಟ್ಟೈತೆ ಚೈನ್ ಲಿಂಕ್ ಕಟ್ಟಾಗಿ ಪೂರ್ಣ ಗೇಟು ಅದು ಎಲ್ಲೈತಿ ಗೇಟ್ ಅಂತ ನಮ್ಗೆ ಅದು ಗೊತ್ತಾಗ್ತಾಯಿಲ್ಲ ಈಗ ರಾತ್ರಿಯೂ ಗೊತ್ತಾಗ್ತಾ ಇಲ್ಲ ನಮಗೆ ಆ ನೀರು ಡೌನ್ ಹೋದ್ಮೇಲೆ ಪೂರ ಮೇಲೆ ಇಪ್ಪತ್ತು ಫೀಟ್ ಕೆಳಗಿಳಿದ ಮೇಲೆ ಗೊತ್ತಾಗುತ್ತೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಐ ತಿಂಕ್ ನನಗಿನ ಮಟ್ಟಿಗೆ ಎಲ್ಲ ಈಗ ಹೈದ್ರಾಬಾದ್ಗೆ ಅದಕ್ಕೆ ಸಂಬಂಧಪಟ್ಟಂಥ ಎಂಜಿನಿಯರ್ಸ್ ಅದೇನು ಡ್ಯಾಮ್ ಕಟ್ಟೋ ಹೊತ್ತಾಗ ಏನಾದರೂ ಡಿಸೈನ್ ಮಾಡಿದವರು ಇದ್ದರು ಅವ್ರ ಹತ್ರ ಡಿಸೈನನ್ನು ತರಿಸ್ ಬೆಳಗ್ಗೆ ಬರ್ತಾ ಇದೆ ಡಿಸೈನ್ ಬೆಳಗ್ಗೆ ಡಿಸೈನು ಬರುತ್ತೆ ಸಂಬಂಧಪಟ್ಟಂಥ ಕೆಲಸ ಮಾಡೋರು ಬರ್ತಾರೆ ಅದು ಏನೇ ಕೆಲಸ ಮಾಡಿದರೂ ನನಗನ್ಸಿದೆ ಮಟ್ಟಿಗೆ ಆ ನೂ ಇಪ್ಪತ್ತು ಫೀಟ್ ನೀರು ಹೋಗಲೇಬೇಕು ನೀರು ಹೋದಾಗ ಮಾತ್ರ ಯಾಕಂದರೆ ಇವತ್ತಿನ ಈ ಸದ್ಯದ ಪರಿಸ್ಥಿತಿಯೊಳಗೆ ಅಲ್ಲಿ ಕೆಳಗಿಳ್ಯಕ್ಕೆ ಸಾಧ್ಯತೆ ಇಲ್ಲ ಆ ಫೋರ್ಸ್ ನೋಡಿದರೆ ಮೈ ಜುಮ್ಮಂತೈತಿ ಆ ರೀತಿ ಫೋರ್ಸ್ ನೀರು ಹೊಂಟೈತಿ ಆ ನೀರುಂಟು ನೀರು ಹೊರಟಿದ್ದು ನೋಡಿದಂದ್ರೆ ಅಲ್ಲಿ ಇಳಿದು ಕೆಳಗೆ ಕೆಲಸ ಮಾಡಬೇಕಲ್ಲ ಅಷ್ಟು ಸರಳವಾದಂಥ ಕೆಲಸ ಅದಲ್ಲ ಅದಕ್ಕೆ ಬೆಳಗ್ಗೆ ನಾವು ಇನ್ನೂ ಹತ್ತುವರೆ ಹನ್ನೊಂದು ಅನ್ನೋದಾಗ ಮತ್ತೆ ಅಧಿಕಾರಿ ಇವ್ರು ಬರ್ತಾರೆ ಅಧಿಕಾರಿಗಳೆಲ್ಲರೂ ಅವಾಗ ಮತ್ತೆ ನಾವು ಬರ್ತೀನಿ ಪೂರ್ಣ ಅದನ್ನಿದ್ದು ವಾಸ್ತವ ಸತ್ಯ ಏನು ಎಂತು ಅಂತ ಅದು ತಿಳಿಸ್ತೀವಿ ಈ ಸದ್ದೆ ನೀರು ನಮಗೆ ಒಂದು ಲಕ್ಷ ಕ್ಯೂಸೆಕ್ಸ್ ನೀರು ಹೋಗ್ತಾ ಇದೆ ಈ ಸದ್ದೆ ಅದು ಒಂದೇ ಗೇಟ್ನೊಳಗೆ ಕನಿಷ್ಠ ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಹೋಗ್ತಾ ಇದೆ ಅದು ಒಂದು ಹತ್ತೊಂಬತ್ತು ಗೇಟ್ನಾಗ ಮಾತ್ರ ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ಇದೆ ಉಳಿದದ್ದು ಎಲ್ಲ ಗೇಟ್ಗಳನ್ನು ಓಪನ್ ಮಾಡಿದ್ದೀವಿ ಈ ಒಮ್ಮದೊಮ್ಮೆ ಟೈಮಿಗೆ ಜಾಸ್ತಿ ಬಿಟ್ಟು ಹಳ್ಳಿಗಳಿಗೂ ಏನು ಇಫೆಕ್ಟ್ ಆಗುತ್ತೆ ಅನ್ನೋದನ್ನು ನಾವು ನೋಡ್ಕೋಬೇಕು ಈಗಲೇ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಅಲರ್ಟ್ ಮಾಡಿದ್ದೀವಿ ಈಗ ಎಲ್ಲ ಕಡೆನೂ ನಾನು ಅಲ್ಲಿಂದ ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಬಂದಿದ್ದೀನಿ ಡಿ ಸಿ ಗೆ ಎಲ್ಲ ತಹಸೀಲ್ದಾರಿಗೆ ಅಲಾಟ್ ಮಾಡಿದ್ದಾರೆ ಎಲ್ಲ ಅಧಿಕಾರಿಗಳ ಜೊತೆ ಮಾತಾಡಿದ್ದೀನಿ ಬೆಳಗ್ಗೆ ಸುಚುವೇಶನ್ ನೋಡ್ಕೊಂಡು ಕನಿಷ್ಠ ನಮಗೆ ಒಂದು ಎರಡು ಲಕ್ಷ ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ವರೆಗೂ ನಮ್ಗೆ ಯಾವುದೂ ತೊಂದರೆ ಆಗೋದಲ್ಲ ಜನರಲ್ಲಿ ನನಗಿದ್ದು ಮಾಹಿತಿ ಎರಡು ಲಕ್ಷ ಯಾವ ಹಳ್ಳಿಗಳಿಗೆ ನೀರು ಹೋಗಲ್ಲ ಯಾವ ಹಳ್ಳಿಗಳಿಗೂ ನೀರು ಹೋಗೋಲ್ಲ ಯಾವ ಹಳ್ಳಿಗಳು ಮುಳುಗೋಗಲ್ಲ ಸ್ವಲ್ಪ ತಕ್ಕ ಮಟ್ಟಿಗೆ ಸ್ವಲ್ಪ ಬೆಳೆ ಹೊಲ್ದಾಗ ನೀರು ಹೋಗ್ಬೋದು ತಕ್ಕ ಮಟ್ಟಿಗೆ ಪೂರ್ಣಪಡುವ ಎರಡೂವರೆ ಲಕ್ಷ ಮ್ಯಾಲೆ ಹೋತ್ತಂದರೆ ನಮ್ಗೆ ಸ್ವಲ್ಪ ಇಫೆಕ್ಟ್ ಆಗೋಂಥ ಲಕ್ಷಗಳದು ಹೊರಗಡೆ ಸರಿ ಈಗ ಸದ್ಯದ ಮಟ್ಟಿಗೆ ಒಂದು ಲಕ್ಷ ಬಿಡ್ತಾ ಇದ್ದೀವಿ ಬೆಳಗ್ಗೆ ಸಿಚುವೇಶನ್ ನೋಡಿಕೊಂಡು ಎಲ್ಲ ಹಳ್ಳಿಗಳನ್ನು ಅಲರ್ಟ್ ಮಾಡಿ ಜಾಸ್ತಿ ಮಾಡ್ಕೊತ ಹೋಗ್ಬೇಕಂತ ವಿಚಾರ ಮಾಡಿದ್ರು ಸರಿ ಬೆಳೆಯ ಎರಡನೇ ಬೆಳೆಯಲ್ಲ ಸರ್ ಮೊದಲು ಡ್ಯಾಮ್ ಅಂತ ಪ್ರಯತ್ನ ಮಾಡೋಣ ಡ್ಯಾಮ್ಗೆ ಸೇಫ್ಟಿಗೇನು ಈಗ ನಾನು ಅಧಿಕಾರಿಗಳ ಜೊತೆಗೆ ಮಾತಾಡಿದ್ರೆ ಡ್ಯಾಮ್ ಸೇಫ್ಟಿಗೆ ಏನು ತೊಂದರೆ ಇಲ್ಲ ಅಂತ ಏನು ಸಮಸ್ಯೆ ಏನು ಇಲ್ಲ ಆ ಗೇಟ್ ರಿಪೇರಿ ಆಗಬೇಕು ಆ ಗೇಟು ರಿಪೇರಿಗೆ ಈಗ ನೀವು ಹೇಳಿದರೆ ಗೇಟು ಮೇಂಟೆನೆನ್ಸ್ ಏನ ಮೇಂಟೆನೆನ್ಸ್ ಏನಿಲ್ಲ ಪ್ರತಿ ವರ್ಷ ಮೇಂಟೆನೆನ್ಸ್ ಮಾಡೇ ಮಾಡ್ತಾರೆ ಆ ಕೊಂಡಿ ಲಿಂಕ್ ಇದೆ ಅಲ್ಲ ಅದು ಲಿಂಕು ಪೂರ್ಣ ತಪ್ಪಿರೋದ್ರಿಂದ ಆಗಿದೆ ಇಂದು ನಾರಾಯಣಪುರದೊಳಗೂ ಈ ಸಿಚುವೇಷನ್ ಆಗಿತ್ತು ನೋಡೋಣ ನಾಳೆ ಅಧಿಕಾರಿಗಳು ಬರ್ತಾರೆ ಎಕ್ಸ್ಪರ್ಟ್ಸ್ ಬರ್ಸ್ ಬರ್ತಾಯಿದ್ದಾರೆ ಅವ್ರನ್ನೆಲ್ಲರನ್ನ ಕರೆಸಿ ಮಾತಾಡ್ತೀನಿ ಮತ್ತು ಈಗಾಗಲೇ ಇವ್ರಿಗೇನು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳ ಗಮನಕ್ಕೂ ತರಲಿಕ್ಕೆ ಅವರ ಪಿ ಎಸ್ಗಳಿಗೆ ಯಾಕಂದರೆ ಫೋನಾಗಿ ಸಿಕ್ಕಿಲ್ಲ ನಾನು ಲೇಟ್ ನೈಟ್ ಸಿದ್ದರಾಮಯ್ಯ ಸಾಹೇಬ್ರು ಜೊತೆಗೆ ನಾನು ಬಂದಿದ್ದು ಅವರು ಬೆಂಗಳೂರಿಗೆ ಹೋದರೂ ನಾನು ಈ ಕಡೆ ಬಂದೆ ಅವಾಗ ಇನ್ನೂ ನಮಗೆ ಮಾಹಿತಿ ಇದ್ದಿಲ್ಲ ಸಿ ಎಂ ಸಾಹೇಬ್ ಜೊತೆಗಿದ್ದದ್ದೇ ನನಗೆ ಮಾಹಿತಿ ಇದ್ದಿದ್ದಿಲ್ಲ ಐ ತಿಂಕ್ ನನಗನ್ಸಿದ ಮಟ್ಟಿಗೆ ತುಮಕೂರು ಸನ್ನಿಕ್ ಇದ್ದದ್ದೇ ನನಗೆ ಮಾಹಿತಿ ಬಂತು ನಾನು ಹಾಗೆ ಅಂದರೆ ನಾನು ಅಲ್ಲಿ ಹಾಲ್ಟಾಗಿ ಮಳೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬಿಡ್ಬೇಕಂತ ವಿಚಾರ ಮಾಡಿದ್ದೆ ಬಟ್ ಈ ಸಿಚುವೇಶನ್ ನೋಡ್ಕೊಂಡು ನಾನು ಸೀದಾ ನನಗೆ ಅನ್ಸಿದ ಮಟ್ಟಿಗೆ ಈಗ ಸದ್ಯ ಅದಕ್ಕೆ ಅಧಿಕಾರಿಗಳೇನ ಸಿಕ್ಸ್ಟಿಯಿಂದ ಸಿಕ್ಸ್ಟಿ ಫೈವ್ ಟಿ ಎಮ್ ಸಿ ನೀರು ಪೂರ್ ಲಾಕ್ ಪೂರ ಖಾಲಿ ಮೇಲೆ ಅದಕ್ಕೇನಾದರೂ ಕೆಲಸ ಮಾಡೋಕ್ಕೆ ಪ್ರಾರಂಭ ಆಗ್ಬೋದು ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಈಗ ನಾವು ಎರಡು ಲಕ್ಷ ಮೇಲೆ ಕ್ಯೂಸೆಕ್ಸ್ ನೀರು ಅಂದ್ರೆ ಕನಿಷ್ಠ ಮೂರಿಂದ ನಾಲ್ಕು ದಿವಸ ಬೇಕು ಅದಕ್ಕೆ ಅದನ್ನು ನೋಡೋಣ ಸಿಚುವೇಶನ್ ಏನೇನಾಗುತ್ತೆ ಈಗ ನಾನು ಎಕ್ಸ್ಪರ್ಟ್ ಅಲ್ಲ ಈಗ ನಾಳೆ ಎಕ್ಸ್ಪರ್ಟ್ ಅವ್ರು ಬಂದ ಮೇಲೇ ಅದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ತೆಗೆದುಕೊಳ್ಳೋಕೆ ಸಾಧ್ಯತೆ ಆಗುತ್ತೆ ಸರ್ ಬೆಂಗಳೂರು ಹೈಡ್ರಾಬಾದ್ ಅಲ್ಲಿ ಮಾಹಿತಿ ಕೊಟ್ಟಿದ್ದೀವಿ ಹೈಡ್ರಾಬಾದ್ನವ್ರಿಗೂ ಮಾಹಿತಿ ಕೊಟ್ಟಿದ್ದೀವಿ ಬೆಂಗಳೂರಿಗೂ ಮಾಹಿತಿ ಕೊಟ್ಟಿದ್ದಾರೆ ಈಗಾಗಲೇ ಅಧಿಕಾರಿಗಳು ಅವರೆಲ್ಲರೂ ನಾಳೆಗೆ ಟೆನ್ ತರ್ಟಿ ಲೆವೆನ್ ಓ ಕ್ಲಾಕ್ ಎಲ್ಲರೂ ಬರ್ತಾರೆ ಮ್ಯಾಕ್ಸಿಮಮ್ ಟೆನ್ ತರ್ಟಿ ಟು ಲೆವೆನ್ ಓ ಕ್ಲಾಕ್ ಆಗ್ಬೋದು ಎಷ್ಟು ನೋಡೋಣ ಅವ್ರು ಬಂದಿದ್ದಂಗೆ ಅವ್ರ ಜೊತೆ ಕುಂತು ಚರ್ಚೆ ಮಾಡಿ ನಿರ್ಧಾರ ಅವನು ಬರ್ತಾರ ಸರ್ ಸಿಚುವೇಶನ್ನು ನೋಡೋಣ ಬೆಳಗ್ಗೆ ನಾನು ಈಗೇನು ರಾತ್ರಿ ಮಾತಾಡೋಕ್ಕಾಗಿಲ್ಲ ಲೇಟ್ ನೈಟ್ ಡಿ ಸಿ ಎಮ್ ಅವ್ರಿಗೆ ಸಿ ಎಮ್ ಅವ್ರಿಗೆ ನಾನು ನೋಡ್ಕೊಂಡು ಮಾತಾಡಿದ್ದು ಹೇಳ್ತೀನಿ ಎಲ್ಲರಿಗೂ ಸರ್ ಇವ ನಿಜವಾಗ್ಲೂ ಬಾಗಿನ ಅರ್ಸೋದು ನಿಜವಾಗ್ಲೂ ಕ್ಯಾನ್ಸಲ್ ಆಗಿತ್ತು ಹದಿಮೂರನೇ ತಾರೀಕು ಇದ್ದು ಹದಿನಾರನೇ ತಾರೀಕಿಗೆ ಮಾಡಿದ್ವಿ ಹದಿನಾ ಹದಿನೈ ಹದಿಮೂರು ಅನಿವಾರ್ಯ ಆಯಿತು ಅಲ್ಲಿಂದ ಆಫೀಸ್ನೇ ಆಫೀಸಲ್ಲಿ ಮೆಸೇಜ್ ಬಂದಿತ್ತು ಹದಿಮೂರಕ್ಕೆ ಇದ್ದಿದ್ದು ಹಾಂ ಇಲ್ಲ ಟಿ ಪಿ ಆಗಿತ್ತು ಬರ್ಬೇಕಂತ ಟಿ ಪಿ ಆಗಿತ್ತು ನಾನು ಎರಡೂ ಕೆಲಸ ಆಗುತ್ತಂತ ಬ ಇದಕ್ಕೆ ಬಂದಿದ್ದು ಬಟ್ ಅನಿವಾರ್ಯ ಇದು ನೋಡೋಣ ನಾಳೆಗೆ ಈ ಸಿಚುಯೇಷನ್ ಅಂತೂ ನೋಡೋಣ ಈ ಸಿಚುಯೇಷನ್ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆಗೆ ಮಾತಾಡೋಣ